ನಮಸ್ತೆ, ನಾವು ಬೆಂಗಳೂರಿಂದ ಮಾಧುರಿ ಅಂತ ಮತ್ತು ಇವರು ನಮ್ಮ ಯಜಮಾನ್ರು ಪ್ರಸಾದ್ ಅಂತ ಅಂದ್ಬಿಟ್ಟು. ನಾವು ಎರಡು ವರ್ಷದ ಹಿಂದೆನೆ ನಾವು ಇಲ್ಲಿ ವಡನಬೈಲು ಪದ್ಮಾವತಿ ದೇವಸ್ಥಾನ ಅಂತ ಇದೆ. ಸೊ ಇದು ಸಾಗರದ ಹತ್ರ ಜೋಗ್ ಫಾಲ್ಸ್ ಅಲ್ಲಿ ಒಳಗಡೆ ವಡನಬೈಲು ಅಂತಿದೆ. ಅಲ್ಲಿ ನಾವು ಎರಡು ವರ್ಷದಿಂದನೇ ಬಂದ್ವಿ. ಇನ್ನು ಆವಾಗ ಇನ್ನೂ ಅಭಿವೃದ್ಧಿ ಆಗ್ತಾ ಇತ್ತು ದೇವಸ್ಥಾನ. ಆ ಟೈಮಲ್ಲೇ ನಾವು ಬಂದು ನಾವು ತುಂಬಾ ಕಷ್ಟ ಅಂದ್ರೆ ಕಷ್ಟದಲ್ಲಿ ಬಂದಿದ್ವಿ. ನಾವು ಒಂದು ಸುಮಾರು ಒಂದು ಐದಾರು ವರ್ಷದಿಂದ ಮನೆ ಹುಡುಕ್ತಾ ಇದ್ವಿ, ಜಾಗ ತಗೋಬೇಕು ಅಂತ, ಯಾವ್ದ್ಯಾವ್ದು ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಪದ್ಮಾವತಿ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ನಾವು ಬಂದ್ವಿ. ಯೂಟ್ಯೂಬ್ ನೋಡ್ಬಿಟ್ಟು ನಾವು ಈ ದೇವಸ್ಥಾನನ ನಾವು ನೋಡ್ಕೊಂಡು ಬಂದಿದ್ದು. ಬಂದು ಮೊದಲನೇ ಸರಿನೇ ನಮ್ಗೆ ಒಳ್ಳೆ ಸೂಚನೆ ಸಿಕ್ತು. ನಮ್ಗೆ ಮನೆ ತಗೋತೀರಾ ಅಂತ ಹೇಳಿ ನಮ್ಗೆ ಅಮ್ಮನವರು ಕೂಡ ಬಲಗಡೆಯಿಂದ ಪ್ರಸಾದ ಕೊಟ್ಟು, ಇಲ್ಲಿ ಅಜ್ಜವ್ರು ಇದ್ದಾರೆ, ಅಜ್ಜವ್ರ ಮಹಿಮೆನೂ ತುಂಬಾ ಇದೆ. ಅವರು ಮಾತು ಏನ್ ಹೇಳ್ತಾರೋ ಅದು ಹಾಗೆ ಆಗುತ್ತೆ. ಅವ್ರು ಹೇಳಿದ್ರು ಇಷ್ಟರಲ್ಲೇ ನೀನ್ ಜಾಗ ತಗೋತೀಯ ಅಂತ. ಎರಡು ತಿಂಗಳಲ್ಲೇ ನಾವು ಜಾಗ ತಗೊಂಡ್ವಿ. ಜಾಗ ತಗೊಂಡು ಇಮಿಡಿಯೇಟ್ಲಿ ಬಂದ್ವಿ. ಬಂದಿದ ತಕ್ಷಣ ನಮ್ಗೆ ಒಂದ್ ಒಂಥರ ಸರ್ಪ್ರೈಸ್ ಏನಂತಂದ್ರೆ, ನೀವು ಇನ್ ಇಲ್ಲ ಮನೆ ಕಟ್ತೀರಾ ನೀವು ಹೋಗಿ ಅಂದ್ರು. ನಮ್ಗೆ ಸಾಧ್ಯ ಆಗುತ್ತಾ ಕಟ್ತೀವಾ ಅಂತ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ನಾವು ಒಂದು ನಾ ಮೂರು ನಾಲ್ಕು ಅಂತಸ್ತು ಮನೆ ಕಟ್ಟಿದೀವಿ ನಾವು. ಒಂದು ವರ್ಷದೊಳಗಡೆ ಇವೆಲ್ಲ ನಡೀತು. ಮನೆ ಕಟ್ಟಬೇಕಾದ್ರೂ ಮತ್ತೆ ಬಂದ್ವಿ. ದುಡ್ಡಿಂದು ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇತ್ತು. ಅಜ್ಜವ್ರನ್ನ ಕೇಳಿದಕ್ಕೆ ಅಜ್ಜವ್ರು ನಮ್ಗೆ ಬಂದು ಕಾಣಿಕೆ ಇದು ಇದನ್ನ ನೂರೊಂದು ರೂಪಾಯಿ ನಮ್ ಕೈಗೆ ದುಡ್ಡಿಟ್ಬಿಟ್ಟು ಇದರಿಂದ ನಿಮ್ಗೆ ದುಡ್ಡಿನ ಸಹಾಯ ಅನುಕೂಲಗಳಾಗ್ತವೆ, ಅಭಿವೃದ್ಧಿ ಆಗ್ತೀರಾ ಅಂತ ಹೇಳಿ ಕಳ್ಸಿದ್ರು.
ಅಭಿವೃದ್ಧಿ ಆಗ್ತೀರಾ.
ಅವತ್ತಿನ ದಿವಸ ಮತ್ತೆ ಪ್ರಾರಂಭ ಮಾಡಿದ್ವಿ. ಅವತ್ತು ನಮ್ಗೆ ಬಹಳ ಸಂತೋಷ ಆಯ್ತು. ಇವತ್ತು ಒಂದು ತಿಂಗಳಾಗಿದೆ ಗುರುಪ್ರವೇಶ ಮುಗಿಸ್ಕೊಂಡು ಮತ್ತೆ ನಾವು ದೇವ್ರ ದರ್ಶನಕ್ಕೋಸ್ಕರ ಮತ್ತೆ ಬಂದಿದ್ದೀವಿ.
ಅಮ್ಮನವ್ರ ಅಮ್ಮನವ್ರ ಹೆಸರನ್ನೇ ಇಟ್ಟಿದೀವಿ ಮನೆಗೆ.
ಮನೆಗೆ ಪದ್ಮಾವತಿ ನಿಲಯ ಅಂತಾನೆ ಹೆಸರಿಟ್ಟಿದ್ದೀವಿ.
ಬಹಳ ಖುಷಿ ಇದೆ ನಮಗೆ.
ಆಮೇಲೆ ನಾವೊಂದು ಬಿಸ್ನೆಸ್ಸಿಗೆ ಒಂದು ಗಾಡಿ ತಗೊಂಡ್ವಿ. ನಮ್ದು ಹೇಳ್ಬೇಕು ಅಂದ್ರೆ ಕೋವಿಡ್ ಆದ್ಮೇಲೆ ಬಿಸ್ನೆಸ್ ಕೂಡ ಕಳ್ಕೊಂಡ್ಬಿಟ್ಟಿದ್ವಿ. ಅಮ್ಮನವ್ರ ಮನೆಗೂ ಇಲ್ಲಿ ಬಂದ ಮೇಲೆ ನನ್ ಬಿಸ್ನೆಸ್ ಕೂಡ ಆಯ್ತು. ಬಿಸ್ನೆಸ್ ಪ್ರಾರಂಭ ಮಾಡೋದಕ್ಕೆ ವಡನಬೈಲು ಪದ್ಮಾವತಿ ಅಂತಾನೆ ನಾನು ಗಾಡಿ ಕೂಡ ಹೆಸರಿಟ್ಟಿದ್ದೀನಿ. ಮನೆಗೂ ಕೂಡ ಪದ್ಮಾವತಿ ನಿಲಯ ಅಂತಾನೆ ಹೆಸರಿಟ್ಟಿದ್ದೀನಿ. ನಾನು ಉಸಿರು ಇರೋವರೆಗೂ ನನ್ನ ಅಮ್ಮನವ್ರಿಗೆ ಮತ್ತೆ ಇಲ್ಲಿ ಅವರಿಗೆ ಚಿರಋಣಿಯಾಗಿ ಇರ್ತೀನಿ. ನನಗೆ ತುಂಬಾನೇ ಸಹಾಯ ಆಗಿದೆ. ನೀವು ಬನ್ನಿ, ಎಲ್ರೂ ದರ್ಶನ ಮಾಡಿ, ಎಲ್ರಿಗೂ ಒಳ್ಳೇದಾಗುತ್ತೆ.